Spice of life YouTube ಚಾನೆಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ.
ಮೊದಲಿಗೆ ಪಿತೃ ತರ್ಪಣ ಎಂದರೆ ಒಬ್ಬ ಪೂರ್ವಜರನ್ನು ಸಂತೋಷಪಡಿಸುವುದು. ಪಿತೃ ತರ್ಪಣ ಯಾರು ನೀಡಬೇಕು? ಪಿತೃ ತರ್ಪಣವನ್ನು ತಂದೆ ತಾಯಿ ಇರುವ ಮಕ್ಕಳು ತರ್ಪಣವನ್ನ ಬಿಡುವಂತಿಲ್ಲ. ಯಾರು ತಂದೆಯನ್ನು ಕಳೆದುಕೊಂಡಿರುತ್ತಾರೋ ಅಂತಹವರು ಪಿತೃಗಳಿಗೆ ಆಹಾರ ನೀಡಬಹುದು. ಅಲ್ಲದೆ ಮನೆಯ ಹಿರಿಯ ಮಗನು ಈ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಹಾಗೊಮ್ಮೆ ಹಿರಿಯ ಮಗನ ಆರೋಗ್ಯ ಹದಗೆಟ್ಟಿದ್ದರೆ ಅಥವಾ ಕಾರ್ಯ ಮಾಡುವ ಸ್ಥಿತಿಯಲ್ಲಿ ಇಲ್ಲವಾದರೆ ಉಳಿದ ಸಹೋದರರು ಮಾಡಬಹುದು. ಪಿತೃಪಕ್ಷದಲ್ಲಿ ಹದಿನೈದು ತಿಥಿಗಳನ್ನು ಒಳಗೊಂಡಿರುತ್ತದೆ. ಅವುಗಳೆಂದರೆ ಪ್ರತಿಪಾದ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಮಹಾಲಯ ಅಮಾವಾಸ್ಯೆ. ಹಿಂದೂ ಪುರಾಣದ ಪ್ರಕಾರ ಪೂರ್ವಜರು ಅಥವಾ ಮನೆಯಲ್ಲಿ ತೀರಿಕೊಂಡ ಯಾವುದೇ ಸದಸ್ಯನಾಗಿದ್ದರೂ ಅವರು ಮರಣ ಹೊಂದಿದ ತಿಥಿಯ ದಿನ ತರ್ಪಣವನ್ನು ಮತ್ತು ಆಹಾರವನ್ನು ನೀಡಬೇಕು. ಆ ತಿಥಿಯು ಹದಿನೈದು ದಿನದಲ್ಲಿ ಒಂದು ದಿನ ಬರುತ್ತದೆ. ನಮಗೆ ತಿಳಿಯದೇ ಇದ್ದ ಅಥವಾ ಹಿಂದಿನ ತಲೆಮಾರಿನವರೆಲ್ಲರನ್ನೂ ನೆನೆದು ಸಾರ್ವತ್ರಿಕವಾಗಿ ತರ್ಪಣ ನೀಡುವುದು ಮಹಾಲಯ ಅಮಾವಾಸ್ಯೆಯ ದಿನ. ಅಂದು ಎಲ್ಲರಿಗೂ ಆಹಾರವನ್ನು ನೀಡಿ ಪಿತೃಗಳಿಗೆ ಸದ್ಗತಿಯನ್ನು ನೀಡಲಾಗುವುದು. ಪಿತೃ ತರ್ಪಣದ ಬಗ್ಗೆ ಪುರಾಣದ ಒಂದು ಕಥೆಯಿದೆ. ಮಹಾಕಾವ್ಯಗಳಲ್ಲಿ ಒಂದಾದ mahabharatha ದಲ್ಲಿ ಬರುವ ಕರ್ಣನು ಮಹಾನ್ ದಾನಿಯಾಗಿದ್ದನು. ಅವನು ತನ್ನ ಜೀವಿತಾವಧಿಯಲ್ಲಿ ಸಾಕಷ್ಟು ದಾನ ಧರ್ಮವನ್ನು ಮಾಡಿದ್ದನು. ಅನ್ನದಾನ ಮಾಡುವುದಕ್ಕಿಂತ ಚಿನ್ನ ಮತ್ತು ಆಭರಣಗಳನ್ನೇ ಹೆಚ್ಚು ದಾನ ಮಾಡುತ್ತಿದ್ದನು. ಹಾಗಾಗಿ ಅವನು ದಾನ ಮಾಡುವುದರಲ್ಲಿಯೇ ಹೆಸರನ್ನು ಪಡೆದುಕೊಂಡಿದ್ದನು. ಅವನು ಮಹಾಯುದ್ಧದಲ್ಲಿ ಮರಣ ಹೊಂದಿದಾಗ ಆತ್ಮವನ್ನು ಸ್ವರ್ಗಕ್ಕೆ ಕರೆದೊಯ್ಯಲಾಯಿತು. ಅಲ್ಲಿ ನಿತ್ಯವೂ ಅವನಿಗೆ ಚಿನ್ನದ ಊಟವನ್ನೇ ನೀಡಲಾಗುತ್ತಿತ್ತು. ಅವನು ಎಲ್ಲಿ ನೋಡಿದರೂ ಐಷಾರಾಮಿ ವಸ್ತುಗಳು ಹಾಗೂ ಚಿನ್ನದ ಊಟವೇ ಗೋಚರಿಸುತ್ತಿತ್ತು. ಇದರಿಂದ ಚಿಂತಿತನಾದ ಕರ್ಣನು ಯಮನಲ್ಲಿ ಕೇಳಿದನು, ನನಗೇಕೆ ಅನ್ನವನ್ನು ನೀಡುತ್ತಿಲ್ಲ, ಎಲ್ಲವನ್ನೂ ಚಿನ್ನದಿಂದ ಕೂಡಿರುವುದನ್ನೇ ನೀಡುತ್ತಿದ್ದೀರಿ ಎಂದನು. ಆಗ ಯಮನು, ನೀನು ಸಾಕಷ್ಟು ಚಿನ್ನಾಭರಣಗಳನ್ನೇ ದಾನ ಮಾಡಿರುವೆ. ಆದರೆ ಬಡ ಜನರಿಗೆ ನೀನು ನೀಡಿದ ದಾನ ಅಗತ್ಯ ಇರಲಿಲ್ಲ. ಅವರು ಆಹಾರಕ್ಕಾಗಿ ಕಾಯುತ್ತಿದ್ದರು. ನೀನು ಚಿನ್ನ ಮತ್ತು ಹಣವನ್ನು ದಾನ ಮಾಡಿದಾಗ ಅವರ ಮನಸ್ಸು ಆಹಾರವನ್ನಾದರೂ ದಾನ ಮಾಡಬಹುದಿತ್ತು ಎಂದು ಹಂಬಲಿಸುತ್ತಿತ್ತು. ನೀನು ನಿನ್ನ ಪೂರ್ವಜರಿಗೂ ಅನ್ನ ದಾನ ಮಾಡಲಿಲ್ಲ. ಅದಕ್ಕಾಗಿಯೇ ನಿನಗೆ ನಿನ್ನ ದಾನದ ಫಲವಾಗಿ ಚಿನ್ನದ ಊಟವನ್ನೇ ನೀಡಲಾಗುತ್ತಿದೆ ಎಂದನು. ಯಮರಾಜನು ತಪ್ಪನ್ನು ತಿದ್ದಿಕೊಳ್ಳಲು ಹದಿನೈದು ದಿನಗಳ ಕಾಲ ಕರ್ಣನನ್ನು ಭೂಮಿಗೆ ಕಳುಹಿಸಿದನು. ಆಗ ಕರ್ಣನು ಪೂರ್ವಜರ ಶ್ರಾದ್ದವನ್ನು ಮಾಡಿ ಅವರ ನೆನಪಿನಲ್ಲಿ ಆಹಾರ ಮತ್ತು ನೀರನ್ನು ದಾನ ಮಾಡಿದನು. ಆ ಅವಧಿಯನ್ನೇ ಪಿತೃಪಕ್ಷ ಎಂದು ಕರೆಯಲಾಯಿತು. ಈ ಹದಿನೈದು ದಿನಗಳ ಕಾಲ ನಮ್ಮ ಪೂರ್ವಜರು ಭೂಮಿಗೆ ಸಮೀಪಿಸುತ್ತಾರೆ. ಆ ಸಂದರ್ಭದಲ್ಲಿ ನಾವು ಅವರಿಗೆ ಆಹಾರವನ್ನು ನೀಡಿದರೆ ಅವರು ಅತ್ಯಂತ ತೃಪ್ತಿಯನ್ನು ಪಡೆದುಕೊಳ್ಳುವರು. ಜೊತೆಗೆ ನಮ್ಮನ್ನು ಹರಸುತ್ತಾರೆ ಎಂದು ಹೇಳಲಾಗುವುದು. pitru dosha ಹೇಗೆ ಬರುತ್ತದೆ? ನಮ್ಮ kundali ಯಲ್ಲಿ ಇರುವ ರಾಹು ಮತ್ತು ಕೇತು ಕೆಟ್ಟ ಯೋಗಗಳನ್ನು ತರುವ ಛಾಯಾಗ್ರಹಗಳು ಎನ್ನಲಾಗುವುದು.
ರಾಹು ದೇಹವನ್ನು ಕಳೆದುಕೊಳ್ಳುವ ರೀತಿಯಲ್ಲಿ ಫಲಿತಾಂಶವನ್ನು ನೀಡುತ್ತಾನೆ. ಕೇತು ತಲೆಯನ್ನು ಕಳೆದುಕೊಳ್ಳುವ ರೀತಿಯಲ್ಲಿ ಫಲಿತಾಂಶವನ್ನು ನೀಡುತ್ತಾನೆ. ಅಂದರೆ ರಾಹು ಮತ್ತು ಕೇತುವಿನ ಪರಿಣಾಮದಿಂದ ವ್ಯಕ್ತಿಯು ಒಂದನ್ನು ಪಡೆದುಕೊಳ್ಳಲು ಹೋಗಿ ಇನ್ನೊಂದನ್ನು ಕಳೆದುಕೊಳ್ಳುತ್ತಾನೆ. ಯಾವಾಗ ರಾಹು, ಕೇತು, ಸೂರ್ಯ ಮತ್ತು ಚಂದ್ರರ ನಡುವೆ ಒಂದೇ ರೀತಿಯ ಸಂಪರ್ಕ ಉಂಟಾಗುತ್ತದೋ, ಅದು ಹೆಚ್ಚಾಗಿ ದುರುದ್ದೇಶ ಪೂರಿತ ಫಲಿತಾಂಶವನ್ನು ನೀಡುತ್ತದೆ. ಯಾವ kundali ಯ ಮನೆ ಪಿತೃದೋಷವನ್ನ ಹೇಳುತ್ತದೆ? ಪಿತೃದೋಷ ಎನ್ನುವುದು ಒಂದು ಯೋಗ. ಇದು ಗ್ರಹಗಳು ಮತ್ತು ಜನ್ಮ kundali ಯ ವಿವಿಧ ಮನೆಗಳ ಸಂಯೋಜನೆಗಳು ಮತ್ತು ನಿಯೋಜನೆಗಳಿಂದ ರೂಪುಗೊಳ್ಳುತ್ತದೆ. ಜ್ಯೋತಿಷ್ಯ ಪದ್ಧತಿಯ ಪ್ರಕಾರ ಸೂರ್ಯನು ತಂದೆಯ ಸಂಕೇತನಾಗಿದ್ದಾನೆ. kundali ಯ ಹತ್ತನೇ ಮನೆಯು ತಂದೆ ಮತ್ತು ಸಂಬಂಧಿತ ಅಂಶಗಳನ್ನು ಸಹ ಸೂಚಿಸುತ್ತದೆ. ಸೂರ್ಯನ ಮನೆ ಅಥವಾ kundali ಯ ಹತ್ತನೇ ಮನೆಯಲ್ಲಿ ಯಾವುದಾದರೂ ನಕಾರಾತ್ಮಕ ಸಂಯೋಜನೆಯಾಗಿದ್ದರೆ ಕೆಲವು ರೀತಿಯ ಪಿತೃದೋಷಗಳನ್ನು ಸೂಚಿಸುತ್ತದೆ. ಪಿತೃದೋಷದಲ್ಲಿ shani ಯ ಪ್ರಭಾವ. ಅನೇಕರಲ್ಲಿ ಕಂಡುಬರುವ ವಿಭಿನ್ನ ಪಿತೃದೋಷಗಳಿಗೆ shani ಯು ಸಹ ಸಮಾನ ಜವಾಬ್ದಾರನಾಗಿರುತ್ತಾನೆ. ಸೂರ್ಯ ಮತ್ತು shani ಒಂದೇ ಮನೆಯಲ್ಲಿದ್ದಾಗ ಅಥವಾ shani ಯ ದೃಷ್ಟಿ ಇದ್ದರೆ ಪರಸ್ಪರ ಪರಿಣಾಮಗಳು ಉಂಟಾಗುತ್ತವೆ. ಇದನ್ನು ಸಹ ಪಿತೃದೋಷ ಎಂದು ಕರೆಯಲಾಗುವುದು. shani ತನ್ನ ಪೂರ್ವಜರನ್ನು ಸಹ ಪ್ರತಿನಿಧಿಸುತ್ತಾನೆ. shani ಯು ಚಂದ್ರನನ್ನು ಪೀಡಿಸುತ್ತಿದ್ದರೆ ಪಿತೃದೋಷವು ತಾಯಿಯ ಕಡೆಯ ಪೂರ್ವಜರಿಂದ ಆಗಿದೆ ಎಂದು, shani ಯು ಸೂರ್ಯನನ್ನು ಪೀಡಿಸುತ್ತಿದ್ದರೆ ಪಿತೃದೋಷವು ತಂದೆಯ ಕಡೆಯ ಪೂರ್ವಜರಿಂದ ಉಂಟಾಗಿದೆ ಎಂದು ಪರಿಗಣಿಸಲಾಗುವುದು. ಭಾರತದಲ್ಲಿ ಇರುವ ಪಿತೃ ಮೋಕ್ಷ ಸ್ಥಳಗಳು. ಭಾರತದಲ್ಲಿ ಪೂರ್ವಜರ ಅಥವಾ ಹಿರಿಯರಿಗೆ ಮೋಕ್ಷವನ್ನ ಕಲ್ಪಿಸಲು ಹಲವಾರು ಪ್ರಸಿದ್ಧ ಕ್ಷೇತ್ರಗಳಿವೆ. ಭಗವಾನ್ ಶ್ರೀರಾಮನಿಂದ ಪೂಜಿಸಲ್ಪಟ್ಟ ತಾಣವು ಪಿತೃಪೂಜೆಗೆ ಸೂಕ್ತವಾದ ಸ್ಥಳ ಎಂದು ಪರಿಗಣಿಸಲಾಗಿದೆ. Kumbakonam ಬಳಿಯ ಶೇಷಂಬಾಡಿ ಮತ್ತು ತಿರುಚ್ಚಿ ಬಳಿಯ ಪೂವಾಲೂರ್ ಇಡೀ ವಿಶ್ವದಲ್ಲಿಯೇ ಅತ್ಯುತ್ತಮ ಪಿತೃಮುಕ್ತಿ ತಾಣ ಎಂದು ಪರಿಗಣಿಸಲಾಗಿದೆ. ಇದಲ್ಲದೆ ರಾಮೇಶ್ವರಂ, ನೆಡುಂಗಡಿ, ತಿಲಥರಪನಪುರಿ, ಇನ್ನಾಂಬೂರ್, ತೀರ್ಥಂಡಪುರಂ ಮತ್ತು ಕೆಕ್ಕರೈ. ಮತ್ತು ಭಾರತದಲ್ಲಿ ಇರುವ ಪವಿತ್ರ ಭೂಮಿಯನ್ನು ಪರಿಗಣಿಸುವುದಾದರೆ varanasi, ಪ್ರಯಾಗ್, gaya, kedarnath, badrinath ಸೇರಿದಂತೆ ಸಾವಿರದ ಎಂಟಕ್ಕೂ ಹೆಚ್ಚು ಪಿತೃಮೋಕ್ಷ ಕ್ಷೇತ್ರಗಳಿವೆ. ಈ ಎಲ್ಲ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಪಿತೃಪಕ್ಷದ ಹದಿನೈದು ದಿನಗಳಲ್ಲೂ ಉದಾತ್ತ ಪಿತೃ ದೇವತೆಗಳು ನಿಮ್ಮ ತರ್ಪಣ, ಆರ್ಘ್ಯ ಮತ್ತು ಶ್ರಾದ್ದ ಅರ್ಪಣೆಯನ್ನು ಎಲ್ಲಾ ಸಮಯದಲ್ಲೂ ಸ್ವೀಕರಿಸುತ್ತಾರೆ. ಈ ಪಿತೃಮುಕ್ತಿ ದೇವಾಲಯಗಳು ಮತ್ತು ಪವಿತ್ರ ಸ್ಥಳಗಳು ಪಿತೃಪೂಜೆಗೆ ಮತ್ತು ಪಿತೃಕರ್ಮಗಳನ್ನು ನಡೆಸಲು ವಿಶ್ವದ ಅತ್ಯುತ್ತಮ ಸ್ಥಳ ಎಂದು ಪರಿಗಣಿಸಲಾಗಿದೆ.
ಧನ್ಯವಾದಗಳು. ಮತ್ತಷ್ಟು ಇಂಟರೆಸ್ಟಿಂಗ್ ಕಥೆಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಹಂಚಿಕೊಳ್ಳಿ.